ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯ 16ನೇ ಅಧ್ಯಾಯದ 4ನೆಯ ಶ್ಲೋಕಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ, ಶ್ಲೋಕ 4, ದಂಭೋ ದರ್ಪೋಭಿಮಾನಶ್ಚ ಕ್ರೋಧ ಪಾರುಪ್ಯಮೇವ ಚ ಅಜ್ಞಾನಂ ಚಾಭಿಜಾತಸ್ಯ ಪಾರ್ಥ ಸಂಪದಮಾಸುರೀಂ. ಶ್ರೀಕೃಷ್ಣ ಮೊದಲ 3 ಶ್ಲೋಕದಲ್ಲಿ, ಅಂದರೆ ಹಿಂದಿನೆಯ 3 ಶ್ಲೋಕದಲ್ಲಿ ದೈವೀ ಸಂಪತ್ತನ್ನ ಪಡೆದು ಹುಟ್ಟಿರುವಂತಹ ವ್ಯಕ್ತಿ ಯಾವ ಗುಣಗಳನ್ನು ಹೊಂದಿರ್ತಾನೆ ಅನ್ನೋದನ್ನು ವಿವರಿಸಿದ. ಈ ಶ್ಲೋಕದಲ್ಲಿ ಅಸುರಿ ಸಂಪತ್ತನ್ನ, ಅಂದರೆ ರಾಕ್ಷಸಿ ಮನೋವೃತ್ತಿಯನ್ನ ಇಟ್ಕೊಂಡಿರುವಂತಹ ವ್ಯಕ್ತಿಯ ಗುಣಲಕ್ಷಣಗಳು ಏನಾಗಿರ್ತವೆ ಅನ್ನೋದನ್ನು ವಿವರಿಸ್ತಾ, ಹೇ ಅರ್ಜುನ, ಜಂಭ, ಅಹಂಕಾರ, ಅಭಿಮಾನ, ಕ್ರೋಧ, ಕಠೋರತೆ ಮತ್ತು ಅಜ್ಞಾನ ಇವೆಲ್ಲ ಅಸುರಿ ಸಂಪತ್ತನ್ನು ಪಡೆದು ಹುಟ್ಟಿದ ಪುರುಷರ ಲಕ್ಷಣ ಆಗಿದೆ ಅನ್ನುವಂತಹ ಮಾತನ್ನ ಹೇಳ್ತಾನೆ. ಅಂದರೆ ಅಸುರಿ ಲಕ್ಷಣಗಳು ಯಾವ ವ್ಯಕ್ತಿಯಲ್ಲಿ ಇದ್ದಾವೆ ಅಂದರೆ, ಯಾವ ವ್ಯಕ್ತಿಯಲ್ಲಿ ಜಂಭ, ಅಹಂಕಾರ, ಯಾವ ವ್ಯಕ್ತಿಯಲ್ಲಿ ಆತ್ಮ ಅಭಿಮಾನ, ದುರಭಿಮಾನ, ನಾನು ಅನ್ನುವಂತಹ ಅಹಂಕಾರ, ಯಾರ ಮಾತಿನಲ್ಲಿ, ನಡವಳಿಕೆಯಲ್ಲಿ, ಆತನ ಚಟುವಟಿಕೆಗಳಲ್ಲಿ ಕ್ರೋಧ ತುಂಬಿರುತ್ತೆ, ಕರುಣೆ ಇಲ್ಲದೆ ಕಠೋರತೆ ತುಂಬಿರುತ್ತೆ. ಆ ಕಠೋರತೆ ಆತನ ಮಾತಿನಲ್ಲಿ ಇರುತ್ತೆ, ಆತನ ಚಟುವಟಿಕೆಗಳಲ್ಲಿ ಇರುತ್ತೆ. ಅಂತಹ ಕಠೋರತೆ, ಇನ್ನೊಬ್ಬರ ಹಿಂಸೆಯನ್ನ ನೋಡಿ ಸಂತೋಷವನ್ನ ಅನುಭವಿಸುವಂಥದ್ದು, ಇನ್ನೊಬ್ಬರ ಕಷ್ಟವನ್ನ ನೋಡಿ ಸಂತೃಪ್ತಿಯನ್ನ ಅನುಭವಿಸುವಂಥದ್ದು. ಅದೇ ರೀತಿ ಅಜ್ಞಾನ. ಅಜ್ಞಾನ ಅಂದರೆ ಸಾಕ್ಷಾತ್ಕಾರದ ಬಗ್ಗೆ, ಈ ನಿಸರ್ಗ ನಿಯಮದ ಬಗ್ಗೆ, ಆತ್ಮ ಪರಮಾತ್ಮನ ಬಗ್ಗೆ ಜ್ಞಾನ ಇಲ್ಲದೇ ಇರುವಂಥದ್ದು.
ಸಹಜವಾಗಿ ಹೇಳ್ತಾರೆ, ಎಲ್ಲಿ ದೇವರು ಎಲ್ಲಿ ಆತ್ಮ, ಇರೋದು ಒಂದು ಲೈಫ್, ಎಂಜಾಯ್ ಮಾಡಿ ಹೋಗ್ಬಿಡಬೇಕು, ಎಷ್ಟು ದಿನ ಆಗತ್ತೆ ಅಷ್ಟು ದಿನ ಸುಖವನ್ನು ಅನುಭವಿಸಬೇಕು, ಸಹಜವಾಗಿ ಮಾತನಾಡ್ತಾರೆ. ಸೊ ಭಗವದ್ಗೀತೆ ಹೇಳುವಂಥದ್ದು ಇವೆಲ್ಲವೂ ಕೂಡ ಅಸುರಿ ಲಕ್ಷಣಗಳು, ರಾಕ್ಷಸ ಲಕ್ಷಣಗಳು. ಯಾವ ವ್ಯಕ್ತಿಯಲ್ಲಿ ನಾವು ಇಂತಹ ಜಂಬ, ಡಂಬಾಚಾರ, ಅಹಂಕಾರ, ತನ್ನ ಬಗ್ಗೆನೇ ತನಗೆ ಅಭಿಮಾನ, ಅದು ಅಂಧಾಭಿಮಾನ, ಕ್ರೋಧ, ಕಠೋರತೆ, ಈ ಎಲ್ಲ ಲಕ್ಷಣಗಳು ನಮ್ಮನ್ನು ಅಸುರಿ ಸಂತತಿಯ ಕಡೆಗೆ ಕೊಂಡೊಯ್ತವೆ. ಹಾಗಾಗಿ ನಮ್ಮ ಸಾಧನೆ, ನಮ್ಮ ಜೀವನದ ಗುರಿ ಏನು ಅಂದರೆ ಈ ಗುಣಲಕ್ಷಣಗಳಿಂದ ಹೊರತಾಗಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಂಥದ್ದು. ನಮ್ಮಲ್ಲಿ ನಾನು ಅನ್ನುವಂತಹ ದುರಭಿಮಾನ ನಮ್ಮಲ್ಲಿ ಮೂಡ್ತಾ ಇದೆಯಾ? ನಮ್ಮ ಮಾತಿನೊಳಗಡೆ ಕಠೋರತೆ ಇದೆಯಾ? ನಾವು ಇನ್ನೊಬ್ಬರ ಹಿಂಸೆಯನ್ನು ನೋಡಿ ಸಂತೋಷವನ್ನು ಅನುಭವಿಸ್ತಾ ಇದ್ದೀವಾ? ನಮಗೆ ಅರಿವಿಲ್ಲದೆ ನಮ್ಮಿಂದ ಕ್ರೋಧ ವ್ಯಕ್ತ ಆಗ್ತಾ ಇದೆಯಾ? ಇವು ಇದಾವೆ ಅಂದರೆ ಆ ಗುಣಗಳು ನಮ್ಮನ್ನು ರಾಕ್ಷಸರನ್ನಾಗಿ ಮಾಡ್ತಾ ಇದ್ದಾವೆ ಅಂತ. ಆ ಗುಣಗಳನ್ನು ತೊಡೆದು ಹಾಕುವಂಥದ್ದೇ ನಮ್ಮ ಗುರಿ ಆಗಬೇಕು, ಅದೇ ನಿಜವಾದ ಜ್ಞಾನ ಆಗಬೇಕು. ನಾಳೆ ಮತ್ತಷ್ಟು ಚರ್ಚೆಯನ್ನು ಮಾಡೋಣ. ನಮಸ್ಕಾರ.